ಹಾಯ್ ಹಲೋ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಸರ್ ಹೇಳಿ.
ಸರ್, ಇದು ಮಾರುತಿ ಸುಜುಕಿ ಆಲ್ಟೋ ಕಾರ್ ಹಾಕಿದ್ರಲ್ಲ?
ಹೌದು ಸರ್, ಹೇಳಿ.
ಓಕೆ, ಮಾಡಲ್ ಏನೈತೆ ರೀ?
Two thousand nine ಮಾಡಲು.
Okay.
Seven owner complete ಆಗಿದೆ.
ಹಾಂ.
ಫ್ರೆಶ್ ಎಫ್ ಸಿ, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ ಡಾಕ್ಯುಮೆಂಟು.
ಹಾಂ.
ಟೈರ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ.
ಓಕೆ.
ಪವರ್ ಸ್ಟೇರಿಂಗ್ ಇದೆ, ಎ ಸಿ ಇದೆ.
ಹಾಂ.
ಒಂದು ಸ್ವಲ್ಪ ಇದು ಸ್ಕ್ರ್ಯಾಚಸ್ ಆಗಿದೆ, ರೆಡಿ ಮಾಡ್ಸ್ಕೊಬೇಕು ಗಾಡಿ.
ಸ್ಕ್ರ್ಯಾಚಸ್ ಆಗಿದೆಯಾ?
ಹಾಂ, ಹೌದು.
ಓಕೆ, ಆಕ್ಸಿಡೆಂಟ್ ಈ ಥರ ಏನಾಗಿಲ್ಲ ಸರ್ ಇದು?
ಸರ್, ಎಪ್ಪತ್ತೈದು ಸರ್.
ಅಲ್ಲ ಸರ್, ಆಕ್ಸಿಡೆಂಟ್ ಏನೂ ಆಗಿಲ್ಲಲ್ಲ ಗಾಡಿ?
ಆಕ್ಸಿಡೆಂಟ್ ಗಾಡಿ ಏನಿಲ್ಲ ಸರ್, ಆಕ್ಸಿಡೆಂಟ್ ಏನಾಗಿಲ್ಲ.
ಓಕೆ ಸರ್, ಇವಾಗ ಏಳು ಓನರ್ ಆಗಿದ್ದಾರೆ, ತೊಗೊಳ್ಳೋರು ಎಂಟು ಓನರ್ ಆಗ್ತಾರೆ, ಹೌದ್ರಾ?
ಹೌದು, ಹೌದು ಹೌದು.
ಓಕೆ, ರನ್ನಿಂಗ್ ಎಷ್ಟು ಆಗೈತೆ ರೀ ಸರ್ ನಿಮ್ದು ಗಾಡಿ ರೀ?
ಸರ್, ಒಂದು ಲಕ್ಷದ ಅರವತ್ತೆಂಟು ಸಾವಿರ ಓಡಿದೆ.
ಒಂದು ಲಕ್ಷದ ಹದಿನೆಂಟು ಸಾವಿರ ಆಗೈತೆ ರೀ?
ಅರವತ್ತೆಂಟು.
ಅರವತ್ತೆಂಟು ಆಗೈತೆ ರೀ?
ಹಾಂ.
ಓಕೆ ಸರ್, ಫ್ರಂಟ್ ಟೈರ್ ಎಷ್ಟು ಪರ್ಸೆಂಟೇಜ್ ಐತೆ ರೀ, ಬ್ಯಾಕ್ ಟೈರ್ ಎಷ್ಟು ಪರ್ಸೆಂಟೇಜ್ ಐತೆ ರೀ?
ಸರ್, ಟೈರೆಲ್ಲ ಚೆನ್ನಾಗಿದೆ.
ಚೆನ್ನಾಗೈತೆ ರೀ, ಸ್ಟೆಪ್ನಿನೂ ಐತ್ರಿ?
ಹಾಂ, ಸ್ಟೆಪ್ನಿ ಎಲ್ಲ ಇದೆ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲಿ ತನಕ ರೆಡಿ ರನ್ನಿಂಗ್ ಐತೆ ಅಂದ್ರೆ ಎಫ್ ಸಿ, ಇನ್ಸೂರೆನ್ಸು?
ಹಾಂ, F C F C fresh F C, ಇದು ಇನ್ಸೂರೆನ್ಸು ಫ್ರೆಶ್ಶು.
ಓಕೆ, ಎರಡು ಕೂಡ ಫ್ರೆಶ್ ಐತಿ ಐತ್ರಿ?
ಹಾಂ, ಎರಡು ಇಪ್ಪತ್ತೊಂಬತ್ತರ ತನಕ ಇದೆ.
ಓಕೆ, ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿದ್ರಿ ಏನಾದರೂ?
ಹಾಂ, ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಐತೆ ಸರ್.
ಓಕೆ, ಸೀಟ್ ಕವರ್ ಎಲ್ಲ ಕರೆಕ್ಟಾಗಿ ಐತೆಯಾ?
ಹಾಂ, ಸೀಟ್ ಕವರೆಲ್ಲ ಚೆನ್ನಾಗಿದೆ, ಸೀಟ್ ಕವರು ಚೆನ್ನಾಗಿದೆ.
ಹ್ಞೂ, ಓಕೆ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನೂ ಮಾಡಿಸಿಲ್ಲ ವೆಹಿಕಲ್ಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್.
ಓಕೆ ಸರ್, ಇದಕ್ಕೆ ಎ ಸಿ ಸಿಸ್ಟಮ್ ಮತ್ತೆಲ್ಲ ವರ್ಕ್ ಇದೆಯಾ ಸರ್?
ಏನು ಸರ್?
ಎ ಸಿ ಸಿಸ್ಟಮ್ ಮತ್ತೆಲ್ಲ ವರ್ಕ್ ಇದೆಯಾ?
ಹಾಂ, ಎಲ್ಲ ವರ್ಕ್ ಇದೆ, ಪವರ್ ಸ್ಟೇರಿಂಗು, ಎ ಸಿ, ಸಿಸ್ಟಮು ಎಲ್ಲ ಇದೆ.
ಹ್ಞೂ. ಓಕೆ, ಪವರ್ ವಿಂಡೋ ಬರಲ್ವಾ ಇದಕ್ಕೆ, ಬರುತ್ತಾ?
ಹಾಂ, ಪವರ್ ವಿಂಡೋ ಇಲ್ಲ ಸರ್, ಪವರ್ ವಿಂಡೋ ಇಲ್ಲ. ಅದು ಲಾಕು ಪ ಇದಿದೆ, ಪವರ್ ಲಾಕು.
ಹ್ಞೂ ಹ್ಞೂ.
ಅದೊಂದು ಸ್ವಲ್ಪ ರೆಡಿ ಮಾಡ್ಕೊಬೇಕು, ಈಗ ಮಾಮೂಲಿ ಇದು ಮಾಡ್ಕೊತಾ ಇದ್ದೀವಿ.
ಓಕೆ, ಇಂಜನ್ ಕಂಡೀಷನ್ನು, ಗಾಡಿ ಬಾಡಿ ಕಂಡೀಷನ್ ಹೇಗಿದೆ?
ಅದೇ ಸರ್, ಹೇಳಲಿಲ್ಲ, ಒಂದು ಸ್ವಲ್ಪ ಇದು ಆಚೆಗಡೆ ಕೆಲಸ ಮಾಡಿಸ್ಕೊಬೇಕು.
ಹ್ಞೂ ಹ್ಞೂ
ಇದಾಗಿದೆ.
ಓಕೆ, ಏನು ಹೇಳ್ತೀರಿ ಸರ್ ರೇಟ್ ಇದಕ್ಕೆ?
Sir, seventy five.
ಎಪ್ಪತ್ತೈದು ಸಾವಿರ?
ಹೌದು ಸರ್.
ಓಕೆ, ಅಂದರೆ ಕ್ಯಾಶ್ ಕ್ರ್ಯಾಶಸ್ ಭಾಳ ಆಗೈತೆ ಏನು ಸರ್, ಹೆಂಗಿದು?
ಸ್ವಲ್ಪ ಲೈಟಾಗಿದೆ ಸರ್, ಸ್ವಲ್ಪ ಟಿಂಕರಿಂಗ್ ಕೆಲಸ ಮಾಡಿಸ್ಕೊಬೇಕು.
ಹ್ಞೂ, ಟಿಂಕ್ರಿಂಗ್ ಕೆಲಸ ಐತ್ರಿ?
ಹೌದು.
ಓಕೆ, ಕೊಡೋ ರೇಟ್ ಏನು ರೀ ಸರ್ ನಿಮ್ಮದು?
ಸರ್, ಅದೇ ಸರ್, ಅದರಲ್ಲಿ ಒಂದು ಎರಡು ಸಾವಿರ, ಒಂದು ಮೂರು ಸಾವಿರ ನೆಗೋಷಿಯಬಲ್ ಮಾಡ್ತೀನಿ.
ಅಂದರೆ ಎಪ್ಪತ್ತು ಸಾವಿರಕ್ಕಾದ್ರೆ ಕೊಡ್ತೀರಾ?
ಫೈನಲ್ ಅಷ್ಟು ಬಂದರೆ ಕೊಟ್ಬಿಡ್ತೀನಿ ಸರ್.
ಓಕೆ, ತಮ್ಮ ಲೊಕೇಶನು?
ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರ, ಬೆಂಗಳೂರಾ ಸರ್ ಇದು?
ಹಾಂ.
ಬೆಂಗಳೂರಾ?
ಹಾಂ, ಬೆಂಗಳೂರು ರೂರಲ್ ಬರುತ್ತೆ ದೊಡ್ಡಬಳ್ಳಾಪುರ.
ಓಕೆ, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಸರ್, ಇದೇ ನಂಬರ್ ಕಾಂಟ್ಯಾಕ್ಟ್ ಮಾಡಿ.
ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ ನಮ್ಮ ಯೂಟ್ಯೂಬ್ ಚಾನಲ್ಗೆ. ನೋಡಿ, ನಮ್ಮ ಕಡೆಯಿಂದ ಬಂದಾಗ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ, ಓಕೆನಾ?
ಹಾಂ, ಸರಿ sir, okay.
Okay sir, thank you.